Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಇಂದಿನಿಂದಲೇ ವಿವಿಧ ಮೊರಾರ್ಜಿ, ಸೈನಿಕ, ಕಿತ್ತೂರು, ಆದರ್ಶ ವಿದ್ಯಾಲಯ, ಮೊರಾರ್ಜಿ ಕ್ಲಾಸುಗಳನ್ನು ಆರಂಭಿಸಿದ್ದೇನೆ. ನಿಮ್ಮೆಲ್ಲರ ಸಪೋರ್ಟ್ ನಮಗೆ ಅವಶ್ಯಕವಾಗಿ ಬೇಕಾಗಿರುತ್ತದೆ. ಮೊದಲಿಗೆ ನಾನು ಕಂಟೆಂಟ್ಗಳ ಕುರಿತು ತಮ್ಮೊಂದಿಗೆ ಮಾಹಿತಿಯನ್ನು ಹಂಚಿಕೊಂಡು, ತದನಂತರ ವಿವಿಧ ಪರೀಕ್ಷೆಗಳಲ್ಲಿ ಅಂದರೆ ಮೊರಾರ್ಜಿ, ನವೋದಯ, ಸೈನಿಕ, ಕಿತ್ತೂರು, ಆದರ್ಶ ವಿದ್ಯಾಲಯಗಳ ಪ್ರಶ್ನೆ ಪತ್ರಿಕೆಗಳು ಮತ್ತು ಅವುಗಳಲ್ಲಿ ಬಂದಿರುವ ಉತ್ತರಗಳನ್ನು ನಾವು ಚರ್ಚಿಸೋಣ. ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಕನ್ನಡದ ಮೂಲಾಕ್ಷರಗಳು ಮತ್ತು ಅವುಗಳ ವಿಧಗಳ ಕುರಿತು, ಉದಾಹರಣೆಗಳ ಕುರಿತು ನಾನು ನಿಮ್ಮೊಂದಿಗೆ ವಿಷಯವನ್ನು ಹಂಚಿಕೊಂಡಿದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ವಿವಿಧ ಪರೀಕ್ಷೆಗಳಲ್ಲಿ ಕೇಳಿರುವ ಪ್ರಶ್ನೆಗಳು ಹಾಗೂ ಅವುಗಳಿಗೆ ಸಂಬಂಧಪಟ್ಟ ಉತ್ತರಗಳನ್ನು ನಾವಿವತ್ತು ಚರ್ಚಿಸೋಣ ಅಂತ ಹೇಳ್ತಾ, ಇಲ್ಲಿ ಮೊದಲನೇದಾಗಿ ನೋಡ್ತಾ ಹೋದರೆ ಕನ್ನಡದಲ್ಲಿನ ಒಟ್ಟು ಅಕ್ಷರಗಳು. ಇಲ್ಲಿ 4 ಆಪ್ಷನ್ಸ್ಗಳಿವೆ. ಇದು ವಿವಿಧ ಪರೀಕ್ಷೆಗಳಲ್ಲಿ ಕೇಳಿದಂಥ ಪ್ರಶ್ನೆಗಳಾಗಿರುತ್ತವೆ. ಇಲ್ಲಿ ಎ ಆಪ್ಷನ್ 49, ಬಿ 48, ಸಿ 47, ಡಿ 46. ಇಲ್ಲಿ ಸರಿಯಾದ ಉತ್ತರ 49. ನಾನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಈ ಕನ್ನಡದ ಒಟ್ಟು ಅಕ್ಷರಗಳು, ವರ್ಣಮಾಲೆ, ಸ್ವರಗಳು, ವ್ಯಂಜನಗಳು ಹಾಗೂ ಅಲ್ಲಿ ವ್ಯಂಜನಗಳ ವಿಧಗಳು, ಸ್ವರಗಳ ವಿಧಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಮ್ಮೊಂದಿಗೆ ಹಂಚಿಕೊಂಡಿರ್ತೇನೆ. ಈಗ ಅವುಗಳ ಆಧಾರದ ಮೇಲೆ ಇಲ್ಲಿ ಕೇಳಿರುವಂತಹ ಪ್ರಶ್ನೆಗಳಾಗಿರುತ್ತವೆ. ಇನ್ನು ಎರಡನೇ ಪ್ರಶ್ನೆ, ಕನ್ನಡದ ಸ್ವರಗಳು ಒಟ್ಟು ಎಷ್ಟು? ಇಲ್ಲಿ ಎ ಆಪ್ಷನ್ 12, ಬಿ 11, ಸಿ 13, ಡಿ 14. ಇಲ್ಲಿ ಸರಿಯಾದ ಉತ್ತರ ಸಿ ಆಪ್ಷನ್ 13. ಇನ್ನು ಮೂರನೇ ಪ್ರಶ್ನೆ, ಹ್ರಸ್ವ ಸ್ವರಗಳು ಎಷ್ಟು? ಎ ಆಪ್ಷನ್ 5, ಬಿ ಆಪ್ಷನ್ 7, C option 6, D option 8. ಇಲ್ಲಿ ಸರಿಯಾದ ಉತ್ತರ 6. ಹ್ರಸ್ವ ಸ್ವರಗಳು ಒಟ್ಟು 6. ಇನ್ನು ನಾಲ್ಕನೇ ಪ್ರಶ್ನೆ, ಕನ್ನಡದಲ್ಲಿನ ದೀರ್ಘ ಸ್ವರಗಳು ಎಷ್ಟು? ಇಲ್ಲಿ ಎ ಆಪ್ಷನ್ 6, ಬಿ 8, ಸಿ 7 ಮತ್ತು ಡಿ 5. ಇಲ್ಲಿ ಸರಿಯಾದ ಉತ್ತರ 7, ಸಿ ಆಪ್ಷನ್. ಇನ್ನು ಐದನೇ ಪ್ರಶ್ನೆ, ಇದರಲ್ಲಿ ದೀರ್ಘ ಸ್ವರ ಯಾವುದು? ಇಲ್ಲಿ A option I, B option a, C option E, D option O. ಇಲ್ಲಿ ಸರಿಯಾದ ಉತ್ತರ ಎ ಆಪ್ಷನ್ ಎ ಆಗುತ್ತೆ, I. I ಎನ್ನುವುದು ಒಂದು ದೀರ್ಘ ಸ್ವರ. ಇನ್ನು ಆರನೇ ಪ್ರಶ್ನೆ, ಸ್ವರಗಳ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳು. ಎ ಆಪ್ಷನ್ ಹ್ರಸ್ವ ಸ್ವರ, ಬಿ ಆಪ್ಷನ್ ದೀರ್ಘ ಸ್ವರ, ಸಿ ಆಪ್ಷನ್ ವ್ಯಂಜನ, ಡಿ ಆಪ್ಷನ್ ಇಲ್ಲಿ ಸರಳಾಕ್ಷರ. ಇಲ್ಲಿ ಸರಿಯಾದ ಉತ್ತರ ಸಿ ಆಪ್ಷನ್ ವ್ಯಂಜನ ಆಗುತ್ತದೆ. ಇನ್ನು ಏಳನೇ ಪ್ರಶ್ನೆ, ಕನ್ನಡದ ವ್ಯಂಜನಗಳು. A option 33, B option 32, C option 34, D option 35. ಇಲ್ಲಿ ಸರಿಯಾದ ಉತ್ತರ 34. ಕನ್ನಡದ ಒಟ್ಟು ವ್ಯಂಜನಗಳು 34, ಸಿ. ಇನ್ನು ಎಂಟನೇ ಪ್ರಶ್ನೆ, ಕನ್ನಡದ ವರ್ಗೀಯ ವ್ಯಂಜನಗಳು ಎಷ್ಟು? A option 24, B option 25, C option 23, D option 49. ಸರಿಯಾದ ಉತ್ತರ ಬಿ 25. ಇನ್ನು ಅವರ್ಗೀಯ ವ್ಯಂಜನಗಳು ಒಂಬತ್ತನೇ ಪ್ರಶ್ನೆ, ಎ ಆಪ್ಷನ್ 8, ಬಿ ಆಪ್ಷನ್ 6, C option 9 ಮತ್ತು ಡಿ ಆಪ್ಷನ್ 10. ಇಲ್ಲಿ ಸರಿಯಾದ ಉತ್ತರ ಸಿ ಆಪ್ಷನ್ 9. ಅದೇ ರೀತಿಯಾಗಿ ಇನ್ನು 10ನೇ ಪ್ರಶ್ನೆಯನ್ನು ನೋಡುವುದಾದರೆ, ಇಲ್ಲಿ ಒಟ್ಟು ನೀವು 10ನೇ ಪ್ರಶ್ನೆ ನೋಡಿದಾಗ ನೋಡಿ, ಕಡಿಮೆ ಉಸಿರಿನಿಂದ ಉಚ್ಚರಿಸಲಾಗುವ ವ್ಯಂಜನಗಳಿಗೆ ಏನೆನ್ನುತ್ತಾರೆ? ಕಡಿಮೆ ಉಸಿರಿನಿಂದ ಉಚ್ಚರಿಸಲಾಗುವ ವ್ಯಂಜನಗಳಿಗೆ ಏನೆನ್ನುತ್ತಾರೆ? ಎ ಆಪ್ಷನ್ ಮಹಾಪ್ರಾಣಾಕ್ಷರ, ಬಿ ಆಪ್ಷನ್ ಸಿ ಸ್ವರ ಮತ್ತು ಸಿ ಆಪ್ಷನ್ ಅನುನಾಸಿಕ, ಇಲ್ಲಿ ಡಿ ಆಪ್ಷನ್ ಅಲ್ಪ ಪ್ರಾಣಾಕ್ಷರ. ಇಲ್ಲಿ ಕಡಿಮೆ ಉಸಿರಿನಿಂದ ಉಚ್ಚರಿಸಲಾಗುವ ವ್ಯಂಜನಗಳಿಗೆ ಇಲ್ಲಿ ಆಪ್ಷನ್ ಡಿ ಸರಿಯಾದ ಉತ್ತರ ಆಗುತ್ತೆ, ಅಲ್ಪ ಪ್ರಾಣಾಕ್ಷರ. ಇನ್ನು 11ನೇ ಪ್ರಶ್ನೆ, ಮೂಗಿನ ಸಹಾಯದಿಂದ ಉಚ್ಚರಿಸಲಾಗುವ ವ್ಯಂಜನಗಳಿಗೆ ಏನೆನ್ನುತ್ತಾರೆ? ಎ ಆಪ್ಷನ್ ಮಹಾಪ್ರಾಣಾಕ್ಷರ, ಬಿ ಆಪ್ಷನ್ ವ್ಯಂಜನ, ಸಿ ಅನುನಾಸಿಕ, ಡಿ ಅಲ್ಪ ಪ್ರಾಣಾಕ್ಷರ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಅನುನಾಸಿಕ. ಇನ್ನು 12ನೇ ಪ್ರಶ್ನೆ, ಇದೊಂದು ಅವರ್ಗೀಯ ವ್ಯಂಜನ. ಎ ಆಪ್ಷನ್ ಅ, ಬಿ ಆಪ್ಷನ್ ಕ, ಸಿ ಆಪ್ಷನ್ ರ, ಡಿ ಆಪ್ಷನ್ ಪ. ಸರಿಯಾದ ಉತ್ತರ ರ ಆಗುತ್ತದೆ, ಸಿ ಆಪ್ಷನ್. ಇನ್ನು 13ನೇ ಪ್ರಶ್ನೆ, ಯೋಗವಾಹಗಳೆಷ್ಟು? ಎ 3, ಬಿ 4, ಸಿ 2, ಡಿ 1. ಸರಿಯಾದ ಉತ್ತರ ಯೋಗವಾಹಗಳು ಸಿ ಆಪ್ಷನ್ 2, ಯೋಗವಾಹಗಳು ಎರಡಿವೆ. ಇನ್ನು 14ನೇ ಪ್ರಶ್ನೆ, ಇದೊಂದು ಯೋಗವಾಹ ಅಂದರೆ ಇಲ್ಲಿ ನೋಡ್ರಿ, A option um, B option I, C option O ಮತ್ತು ಡಿ ಕ. ಇಲ್ಲಿ ಸರಿಯಾದ ಉತ್ತರ ಅಂ, ಎ ಆಪ್ಷನ್ ಆಗುತ್ತದೆ. ಇನ್ನು 15ನೇ ಪ್ರಶ್ನೆ, ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳು. ಇಲ್ಲಿ ಎ ವ್ಯಂಜನ, ಬಿ ಯೋಗವಾಹ, ಸಿ ಹ್ರಸ್ವಸ್ವರ, ಡಿ ದೀರ್ಘಸ್ವರ. ಇಲ್ಲಿ ಸರಿಯಾದ ಉತ್ತರ ಹ್ರಸ್ವಸ್ವರ, ಆಪ್ಷನ್ ಸಿ ಆಗುತ್ತದೆ. ಇನ್ನು 16ನೇ ಪ್ರಶ್ನೆ, ಯೋಗವಾಹ ಎಂದರೆ? ಎ ಕೂಡಿ ಹೋಗು, ಬಿ ಬೇರೆ ಬೇರೆ, ಸಿ ಅವರ್ಗೀಯ, ಡಿ ವರ್ಗೀಯ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಕೂಡಿ ಹೋಗು. ಇನ್ನು 17ನೇ ಪ್ರಶ್ನೆ, ಇದೊಂದು ಅನುಸ್ವಾರ ಪದ. ಎ ಕರ್ಮ, ಬಿ ಅವಸರ, ಸಿ ಅಂಬರ, ಡಿ ಸರಸರ. ಇಲ್ಲಿ ಸರಿಯಾದ ಉತ್ತರ ಅಂಬರ. ಇವಿಷ್ಟು ಎಲ್ಲ ಪರೀಕ್ಷೆಗಳಲ್ಲಿ ಕೇಳಿರುವಂತಹ ಪ್ರಶ್ನೆಗಳಾಗಿರ್ತವೆ. ಅಂದರೆ ಇಲ್ಲಿ ಮೊರಾರ್ಜಿ, ನವೋದಯ, ಆದರ್ಶ ಹಾಗೂ ಇಲ್ಲಿ ಸೈನಿಕ, ಕಿತ್ತೂರು ಸೇರಿದಂತೆ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಿರುವ ಪ್ರಶ್ನೆಗಳು ಮತ್ತು ಅವುಗಳಿಗೆ ಸಂಬಂಧಪಟ್ಟ ಉತ್ತರಗಳನ್ನು ನಾನು ತಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಇದು ಮೊದಲನೇ ಪಾಠ ಅಂತ ಅಂದ್ಕೊಡ್ರಿ. ಇದು ಕನ್ನಡ ವಿಷಯದ ಕನ್ನಡದ ಮೂಲಾಕ್ಷರಗಳ ಬಗ್ಗೆ ಈಗಾಗಲೇ ಇಂದಿನ ವಿಡಿಯೋದಲ್ಲಿ ತಮ್ಮೊಂದಿಗೆ ವಿಷಯವನ್ನು ಹಂಚಿಕೊಂಡು, ಇವತ್ತಿನ ವಿಡಿಯೋದಲ್ಲಿ ಪ್ರಶ್ನೆಗಳು ಮತ್ತು ಅವುಗಳ ಉತ್ತರಗಳನ್ನು ತಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ ಅಂತ ಹೇಳ್ತಾ ಇದ್ದೀನಿ. ತಾವು ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿಯಾಗಿ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಇನ್ನು ಎಲ್ಲ ವಿಷಯಗಳ ಬಗ್ಗೆ ಕೂಡ ನಮ್ಮ ಚಾನಲಲ್ಲಿ ವಿಷಯವನ್ನು ಹಂಚ್ಕೊಳ್ತಾ ಇದ್ದೀನಿ. ಅಂದರೆ ಕೇವಲ ಕನ್ನಡ ಒಂದೇ ಅಲ್ಲ, ಇಂಗ್ಲೀಷ್, ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ, ಮಾನಸಿಕ ಸಾಮರ್ಥ್ಯ ಮತ್ತು ಸಾಮಾನ್ಯ ಜ್ಞಾನ, ಹೀಗೆ ಎಲ್ಲ ವಿಷಯಗಳ ಕುರಿತು ಸಂಪೂರ್ಣ ವಿವರಣೆ ಹಾಗೂ ಅವುಗಳಿಗೆ ಸಂಬಂಧಪಟ್ಟ ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ವಿವಿಧ ಪರೀಕ್ಷೆಗಳಲ್ಲಿ ಕೇಳಿರುವ ಪ್ರಶ್ನೆಗಳನ್ನು ಕೂಡ ತಮ್ಮೊಂದಿಗೆ ನಾನು ಶೇರ್ ಮಾಡ್ಕೊಳ್ತಾ ಇರ್ತೀನಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.